ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ರೋಹಿತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ನಾನು ಯಾವಾಗ ಸೆಟಲ್ ಆಗ್ತೀನಿ, ಮದುವೆ ಯಾವಾಗ ಆಗಬಹುದು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರೋಹಿತ್ ಅವರ ಪ್ರಶ್ನೆ, ಯಾವಾಗ ಸೆಟ್ಲ್ ಆಗ್ತೀನಿ, ಸೆಟ್ಲ್ ಆದಮೇಲೆ ಮದುವೆ ಆಗಬೇಕು ಅಂತ ಅವರ ಅಪೇಕ್ಷೆ. ಜಾತಕ ನೋಡೋಣ. ನೋಡಿ, ಜೀವನ ಅನ್ನೋದು ಸೆಟ್ಲಾಗೋಲ್ಲ, ಅದು ಹೋಗ್ತಾನೆ ಪ್ರಯಾಣ, ಅದು ನಿರಂತರವಾದ ಪ್ರಯಾಣ. ಅದು ಸೂರ್ಯೋದಯ ಆಗುತ್ತೆ, ಚಂದ್ರೋದಯ ಆಗುತ್ತೆ, ಮತ್ತೆ ಸೂರ್ಯೋದಯ, ಮತ್ತೆ ಚಂದ್ರೋದಯ, ಹೀಗೆ ಕಾಲಚಕ್ರವೇ ಹೋಗ್ತಾ ಇದೆ, ನಾವೆಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತೆ? ಹೀಗಾಗಿ ಪ್ರತಿದಿನವೂ ಭೂಮಿ ಸುತ್ತುತ್ತಾನೇ ಇದೆ, ಪ್ರತಿ ಕ್ಷಣ ಭೂಮಿ ಸುತ್ತುತ್ತಾನೇ ಇದೆಯಲ್ಲ, ಸುತ್ತುತ್ತಾ ಇರೋ ಭೂಮಿಯಲ್ಲೇ ನಾವು ಸದೃಢವಾಗಿದ್ದೀವಿ ಅಂತ ಭಾವಿಸಿದ್ದೀವಿ, ಇದ್ದೀವಿ ಕೂಡ. ಹಾಗೆ ಜೀವನ ಅನ್ನೋದು ಕೂಡ ಪ್ರತಿದಿನ ಒಂದು ಸವಾಲು ಬರ್ತದೆ, ಸವಾಲನ್ನು ಎದುರಿಸಬೇಕು, ನಿಂತುಕೊಳ್ಬೇಕು. ರಣರಂಗದಲ್ಲಿ ನಾವು ಬಿಲ್ಲು ಬಾಣ ಕೆಳಗೆ ಹಾಕಬಾರ್ದು, ಸದಾ ಸನ್ನದ್ಧರಾಗೇ ಇರಬೇಕು. ಯಾವುದೋ ಒಂದು ಅಸ್ತ್ರವನ್ನು ಹಿಡ್ಕೊಂಡಿರಬೇಕು, ಏನೋ ಬರುತ್ತೆ ತೊಡಕು, ಅದನ್ನು ಸಂಹಾರ ಮಾಡಬೇಕು, ಮತ್ತೆ ಮುಂದೆ ಹೋಗಬೇಕು. ಹಾಗೆ ಜೀವನವನ್ನು ಮುಗಿದೋಯ್ತು, ನಾನು ಒಂದಷ್ಟು ಬ್ಯಾಂಕಲ್ಲಿ ಸಂಪಾದನೆ ಮಾಡಿಬಿಟ್ಟು ಇಟ್ಕೊಂಡ್ಬಿಟ್ಟು ಆಮೇಲೆ ಜೀವನ, ಸಾಮಾನ್ಯವಾಗಿ ಹೀಗೆ ಯೋಚನೆ ಇರ್ತದೆ. ಏನು, ಒಂದಷ್ಟು ಹಣ ಸಂಪಾದನೆ ಮಾಡಿಬಿಡಬೇಕು, ಬ್ಯಾಂಕಲ್ಲಿ ಇಟ್ಕೊಳ್ಬೇಕು ಅಥವಾ ಇನ್ನೆಲ್ಲೋ ಇಟ್ಕೊಳ್ಬೇಕು, ಆಮೇಲೆ ನಾನು ದುಡಿಬಾರ್ದು, ಈ ನಿರ್ಣಯ ಇದೆ. ಇದು ಇದು ಶುದ್ಧ ಪರಮ ಮೂರ್ಖತನ. ಪ್ರತಿ ದಿವಸ ದುಡಿಮೆ ಮಾಡಬೇಕು, ಪ್ರತಿ ದಿವಸ ಸಂಪಾದನೆ ಮಾಡಬೇಕು, ಹಾಗೆ ಇರ್ತಕ್ಕಂಥದ್ದು ಬದುಕು. ಮತ್ತು ಆ ದಿವಸದ್ದನ್ನು ಆ ದಿವಸ ಅನುಭವಿಸಬೇಕು. ಅದಿಲ್ಲದೆ ಮತ್ಯಾವೋ ಮತ್ಯಾವಾಗಲೂ ಅಂತ ಮುಂದೆ ಮುಂದೆ ಮಾಡೋಣ, ಮುಂದೆ ಅದನ್ನು ಅನುಭವಿಸೋಣ ಅಂತಿದ್ದರೆ ಅಷ್ಟರಲ್ಲಿ ನಾವೇ ಇರಲ್ಲ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ನಿಮ್ಮದು ನೋಡಿ ಕನ್ಯಾ ಲಗ್ನ, ಲಗ್ನದಲ್ಲಿ ಬುಧನಿದ್ದಾನೆ, ಬಹಳ ಚೆನ್ನಾಗಿದೆಯಲ್ಲ, ಭದ್ರಯೋಗ ಇದು, ಗುರುವು ಇದ್ದಾನೆ, ಒಳ್ಳೆಯದು. ಈಗ ಪ್ರಸ್ತುತ ನಿಮಗೆ ಶನಿ ದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಚಂದ್ರನ ಕಾಲ. ಹೀಗಾಗಿ ಸ್ವಲ್ಪ ಚಂದ್ರ ನಿಮಗೆ ಸ್ವಲ್ಪ ಅವನು ಲಾಭಾಧಿಪತಿ. ಶನಿ ಚಂದ್ರರಿಬ್ಬರು ಕೂಡ ಸ್ವಲ್ಪ ಪರಸ್ಪರ ವಿರೋಧಿಗಳು, ಆದರೆ ಇಬ್ಬರು ಚೆನ್ನಾಗಿದ್ದಾರೆ, ಒಳ್ಳೆ ಕ್ಷೇತ್ರದಲ್ಲಿದ್ದಾರಲ್ಲ, ಹೀಗಾಗಿ ಆತಂಕ ಮಾಡ್ಕೋಬೇಡಿ. ಚೆನ್ನಾಗಿದೆ ಜೀವನ, ಚೆನ್ನಾಗಿರ್ತದೆ. ವಿವಾಹಕ್ಕೂ ಅಷ್ಟೇನು ತೊಡಕುಗಳಿಲ್ಲ, ಯೋಚನೆ ಮಾಡಬೇಡಿ. ಈಗ ಪ್ರಸ್ತುತ ನಿಮಗೆ ನಡೀತಾ ಇರ್ತಕ್ಕಂಥ ಕಾಲ ಇದೆಯಲ್ಲ, ಆ ಕಾಲ ನಿಮಗೆ ಸ್ವಲ್ಪ ಈ ಶನಿಚಂದ್ರರಲ್ಲಿ ಸ್ವಲ್ಪ ಆಲೋಚನಾ ತುಂಬ ಗಾಢವಾಗಿ ಆಲೋಚಿಸ್ತಕ್ಕಂಥ ಒಂದು ಬುದ್ಧಿ ಬಂದ್ಬಿಡುತ್ತೆ. ಇದು ದಾಟ್ತೀರಾ, ಯೋಚನೆ ಮಾಡಬೇಡಿ. ನಿಮಗೆ ಎರಡು ಸಾವಿರದ ಇಪ್ಪತ್ತೆಂಟು ಜುಲೈ ನಂತರ ತುಂಬ ಚೆನ್ನಾಗಿದೆ. ಆನಂತರ ತುಂಬ ತುಂಬ ಚೆನ್ನಾಗಿರುತ್ತೆ ಜೀವನ, ಚೆನ್ನಾಗಿರ್ತೀರ.
ಒಂದು ಸಮಾಧಾನದ ಜೀವನ ಮಾಡ್ತೀರ. ವಿವಾಹಕ್ಕಂತೂ ಈಗ ಅನುಕೂಲವಾಗಿದೆ, ವಿವಾಹ ಪ್ರಯತ್ನ ಮಾಡಬಹುದು, ಕೆಲಸವೂ ಸಿಗುತ್ತೆ, ಎರಡು ಚೆನ್ನಾಗಿದೆ, ಯೋಚನೆ ಮಾಡಬೇಡಿ, ಚೆನ್ನಾಗಿರ್ತೀರ ನೀವು, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸೂರಜ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಎಂ ಬಿ ಎ ಆಗಿದೆ, ಕೆಲಸ ಸಿಗ್ತಾ ಇಲ್ಲ, ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸೂರಜ್ ಅವರ ಪ್ರಶ್ನೆ, ಎಂ ಬಿ ಎ ಮಾಡಿದ್ದಾರೆ, ಆದರೂ ಕೆಲಸ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ. ಜಾತಕ ನೋಡೋಣ. ನೋಡಿ, ಎಷ್ಟೋ ಜನ ಪಾಪ ತುಂಬ ಓದ್ಕೊಳ್ತಾರೆ, ಆದರೆ ಕೆಲಸ ಓದಿದ್ದೇ ಜಾಸ್ತಿ ಆಯ್ತೇನೋ ಅಂತ ಅಂದ್ಕೊಳ್ತಾ ಅನ್ನುವ ಹಾಗಾಗತ್ತೆ ಪರಿಸ್ಥಿತಿ. ಎಲ್ಲಿ ಕೇಳಿದ್ರು ತುಂಬ ಓದ್ಕೊಂಡ್ಬಿಟ್ಟಿದ್ದೀರಾ ನೀವು, ಆಗಲ್ಲ ಇಲ್ಲಿ ಅಂತ ಹೇಳ್ತಾರೆ. ಇದನ್ನು ನಾನು ಗಮನಿಸಿದ್ದೀರಿ, ನಮ್ಮ ಮನೆಗೆ ಬಂದು ಎಷ್ಟೋ ಜನ ಹೇಳಿದ್ದಾರೆ ಇದನ್ನು. ತುಂಬ ಓದ್ಕೊಂಡ್ರೂ ಕಷ್ಟ, ಓದಿದ್ರೂ ಕಷ್ಟ, ಏನು ಓದಬೇಕು ಅನ್ನೋದೇ ಗೊತ್ತಾಗಲ್ಲ. ಅಂಥದ್ದೊಂದು ವಾತಾವರಣ ಇದೆ ನಮ್ಮ ನಡುವೆ. ಈಗ ನೋಡೋಣ, ಅದಕ್ಕೆ ಗ್ರಹಗತಿಗಳು ಸ್ವಲ್ಪ ಹಾಗೆ ನಮ್ಮನ್ನು ಅಲುಗಾಡಿಸ್ತವೆ. ನಾವು ಧೃತಿಗೆಡಬಾರದು, ಹೆಜ್ಜೆ ಮುಂದಿಡಬೇಕು. ಈಗ ಪ್ರಸ್ತುತ ನೋಡಿ, ನಿಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಚಂದ್ರ ಬಲಹೀನನಾಗಿದ್ದಾನೆ, ಶತ್ರುಕ್ಷೇತ್ರದಲ್ಲಿದ್ದಾನೆ, ಅದು ಕಾರಣ. ಈಗ ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಬುಧ ನಿಮಗೆ ಭಾಗ್ಯಾಧಿಪತಿ ಅವನು ಪಂಚಮದಲ್ಲಿದ್ದಾನೆ, ರವಿಯುಕ್ತನಾಗಿರೋದ್ರಿಂದ ಮೌಢ್ಯತೆಯನ್ನಗ ಮೌಢ್ಯನಾಗಿದ್ದಾನೆ. ನೋಡಿ, ಸರಳವಾದ ಪರಿಹಾರ ನೋಡಿ, ಈ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಲವತ್ತೆಂಟು ದಿವಸ ಒಂದು ಮಂಡಲ ಕಾಲ ವಿಷ್ಣು ಸಹಸ್ರನಾಮವನ್ನು ತಪ್ಪದೇ ನೀವು ಮಾಡಿ, ಖಂಡಿತ ನಲವತ್ತೆಂಟರೊಳಗೆ ಒಂದು ರಿಸಲ್ಟ್ ಬರುತ್ತೆ ನಿಮಗೆ. ನೀವು ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಂಚಿತಾ ಅವರು ಕಲಬುರಗಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಐದು ಗಂಟೆ ಮೂವತ್ತೈದು ನಿಮಿಷ ಬೆಳಗಿನ ಜಾವ. ಅವರ ಪ್ರಶ್ನೆ, ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಂಚಿತ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಜಾತಕ ಪರಿಶೀಲಿಸೋಣ. ನೋಡಿ, ನಿಮ್ಮ ಜಾತಕ ಪರಿಶೀಲಿಸಿದ್ರೆ ಇದು ಕರ್ಕಟಕ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ಅಷ್ಟಮದಲ್ಲಿದ್ದಾನೆ, ತನ್ನದೇ ಮೂಲ ತ್ರಿಕೋಣ ಸ್ಥಾನ, ತೊಂದರೆ ಇಲ್ಲ. ಪ್ರಸ್ತುತ ಕಾಲವನ್ನು ಗಮನಿಸಿದ್ರೆ ಈಗ ನಿಮಗೆ ಗುರುದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಈಗ ಶುಕ್ರನ ಭುಕ್ತಿ ನಡೀತಾ ಇದೆ. ಶುಕ್ರ ನಿಮ್ಮ ಜಾತಕದಲ್ಲಿ ಶತ್ರು ಕ್ಷೇತ್ರದಲ್ಲಿದ್ದಾನೆ. ನೋಡಿ, ನೀವು ಒಂದು ಒಂದು ಗ್ರಹ ಶಾಂತಿ ಮಾಡಿ, ಒಂದು ಶನೈಶ್ಚರ ಶಾಂತಿ ಮಾಡಿಸಿ, ಸಗ್ರಹಪೂರ್ವಕ ಶನೈಶ್ಚರ ಎಲ್ಲ ಗ್ರಹಗಳಿಗೆ ಅನ್ವಯ ಆಗೋ ಹಾಗೆ ಮಾಡೋದು, ಅದೊಂದು ಮಾಡಿಸಿ. ಈಗ ಕಾಲ ಚೆನ್ನಾಗಿದೆ. ಶುಕ್ರಸ್ತಪೋವಾ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ ಅಂತ ಶುಕ್ರನ ಕಾಲ ನಡೀತಾ ಇದೆ. ವಿವಾಹಕ್ಕೆ ಅನುವು ಮಾಡಿಕೊಡುತ್ತೆ. ಸಣ್ಣ ಪುಟ್ಟ ತೊಡಕುಗಳು. ಶುಕ್ರ ಇಲ್ಲಿ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಹೀಗಾಗಿ ಶುಕ್ರ ಶನೈಶ್ಚರ ಈ ಗ್ರಹಗಳ ಶಾಂತಿಯಿಂದಾಗಿ ಖಂಡಿತ ಅನುಕೂಲ ಆಗುತ್ತೆ. ಯೋಚನೆ ಮಾಡಬೇಡಿ, ವಿವಾಹ ಆಗುತ್ತೆ ಈ ವರ್ಷದಲ್ಲಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗೊಂದು ಪುಟ್ಟ ವಿರಾಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.